ಜಾನಪದ ಲೋಕಗಳೊಳಗೆ ತೂಳೆಪ್ಪಿಸಿರುವಂತಹ ಜಾನಪದ ಗಾಯಕರು ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಜಾನಪದ ಲೋಕದೊಳಗ ಎರಡು ಚೋಡಿ ಜೀವಗಳು ಹೆಂಗ ನಿಮ್ಮೆಲ್ಲರ ಮನಸ್ಸನ್ನ ಮುಟ್ಟಿ ಮಾದರಿಯಾಗಿ ನಿಮ್ಮ ಅದರ ಈ ಜಾನಪದ ಲೋಕಗಳಗ್ರ ಅದು ಒಂದು ಸುಮಾರು ಜೋಸ್ ಜೋಸ್ ಬರ್ಮಾಡ್ಕೊಳ್ತೀನಿ ಇಬ್ರು ಬರಲಿ ಬರೀ ಇಬ್ರು ಬರ್ರಿ ಬರ್ರಿಲ್ ಗೊತ್ತೈತಿ ಇಸ್ ಅ ವೆರಿ ಸರ್ಪ್ರೈಸ್ ಇವತ್ತು ನೀವಿಬ್ರು ಏನ್ ಮಾತಾಡ್ಕೊಂಡು ಡ್ರೆಸ್ ಹಾಕೊಂಡ್ ಬಂದಿರು ಏನು ಸುಮ್ಮನೆ ಹಾಕೊಂಡ್ ಬರಂಗ ಹಾಕೊಂಡ್ ಬಂದಿರೋ ಸೇಮ್ ಶರ್ಟು ಸೇಮ್ ಪ್ಯಾಂಟು ಸೇಮ್ ಓಕೆ ಅಷ್ಟೇ ಸಾಕು ಚೆನ್ನ ಮಾಡುದು ಹಲೋ ಸರ್ ಇದಕ್ಕೆ ಊಟ ಆಯ್ತಲ್ಲ ಏನ್ ಅಂದ್ರಿ ನಾವ್ ಜೀವ ಹೋಗಲಿ ನಿನ್ ದೋಸ್ತಿ ಮತ್ತೆ ಹೊಟ್ಟೆಗೆ ಓಕೆ ಬಂತು ಬಂತು ಬರಬೇನು ಬರಬರಿ ಅಂತ ಬಾ ಬಾಯ್ ಮಾಡ್ ಎರಡು ಸೆಕೆಂಡ್ ಹಾಕೋ ಏನಾಗಲ್ಲ ಹಾಕೋ ಏನಾಗಲ್ಲ ಹಾಕೋರು ಜನ ಈಗಾಗಲೇ ಮದುವೆ ಕಾರ್ಯಕ್ರಮ ಮುಗಿದ್ರು ಕೂಡ ಒಂದು ಸಲ ನಮ್ಮ ಮಾಡು ನಿಪುಣಾಳ ಪರ್ಸು ಪೋಲ ಅಭಿಮಾನಿಗಳು ಒಂದ್ಸಲ ಪ್ರೀತಿಯಿಂದ ಬರೆಯ ಸೌಂಡ್ ಬರಲಿ ಗೊತ್ತಾಗ ಎಷ್ಟೊಂದು ರೀತಿಯ ವಿಮಾನ ಗಳಿಸ್ಬೇಕಾದ್ರೆ ನಾವು ಯಾವ್ದೋ ಅಂಚೆ ನಮ್ದು ಪುಣ್ಯ ಮಾಡಿದ್ದೀವಿ ನಿಜವಾಗ್ಲು ಹೇಳಿದ ನಿಮ್ ಇಬ್ಬರ ಸ್ನೇಹಕ್ಕೋಸ್ಕರವಾಗಿ ನಾವೆಲ್ಲ ಇಸ್ ಮಾಡಲ್ ಅಂತ ಅನ್ಬೋದು ಯಾಕಂದ್ರೆ ನೀವಿಬ್ ಎಂತ ನೋವುಗಳನ್ನು ಅನುಭವಿಸಿರಂತ ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ ಆಮೇಲೆ ನೀವಿಬ್ರು ಸೇರಿದ ಹಾಲು ಕೊಡದಷ್ಟೇ ನಮಗಂತೂ ಸಿಕ್ಕಾಪುಟ್ಟಿ ಖುಷಿ ನಮಗಂತೂ ಬಹಳ ಹೆಮ್ಮೆ ಅನ್ಸುತ್ತೆ ಸುಬ್ಬಾಗ್ಲಿ ಸೊ ಒಂದು ಖುಷಿ ಸಂಭ್ರಮದೊಳಗೆ ನಿಮ್ಮ ಜೊತೆ ಆಗಿರ್ತೀವಿ ಯಾಕಂದ್ರೆ ಜಾನಪದ ಲೋಕದೊಳಗೆ ನೀವೆಲ್ಲ ಧೂಳೆಬ್ಬಿಸಿರ್ತಕ್ಕಂಥ ಕಲಾವಿದರು ಸೊ ನಿಮ್ಮ ಜಿಂದ ಬಾಳ ಮನೆ ಕಲಾವಿದ್ರು ಅಂದ್ರು ಬೆಳಕಿಗೆ ಸೊ ಹಾಗಾಗಿ ಆ ಬೆಳಕಿಗೆ ಬಂದಂತ ಕಲಾವಿದರಿಗೆ ನೀವು ರೂಲ್ ಮಾಡಲ್ ಅಂತಾದ್ರು ಕೂಡ ತಪ್ಪಾಗುದಿಲ್ಲ ಆದ್ರೆ ಜೀವನದೊಳಗ ನಮ್ಮನ್ನು ಹೊಡಿತಕ್ಕಂತವ್ರು ಸಾಕಷ್ಟು ಮಂದಿ ಬರ್ತಾರೆ ಆದ್ರೂ ಕೂಡ ನಾವು ಒಂದೇ ಅದೀವಿ ಅಂತ ತೋರಿಸುವಂತ ವ್ಯಕ್ತಿಗಳು ಯಾರಾದ್ರೂ ನಾ ನೀವೇ ಮಾತಾಡ್ಬಿಟ್ಟು ನಮ್ದೇನು ಮಾತಾಡ ಬಹಳ ದಿನದ ನಂತರ ಇಬ್ರು ನಾವು ಜ್ಯೋತಿ ಮೇಘ ಅಭಿಮಾನಿಗಳ ಮುಂದೆ ಈ ಊರಾಗ ನೀವು ನಂತರ ಬಾಳ್ಸ ಕಾರ್ಯಕ್ರಮ ಯಾಕಂದ್ರೆ ಡಾಕ್ಟರ್ ಗ್ಯಾನಪ್ಪ ಚಲುವಾರಿ ಸರ್ ಅವರು ಬಹಳ ಕಾರ್ಯಕ್ರಮಗೆ ನಮಗೆಲ್ಲ ತರಿಸಿದ್ದಾರೆ ಮೊದಿ ಕೃಷಿ ಅಂದ್ರೆ ಗಣಪತಿ ಮದುವೆ ಸಮರಕ್ಕೆ ಬಂದಿರುವಮಾನಿಗಳು ಗುರುಗಿರು ತಮ್ಮಂದಿರುವ ಅಕ್ಕ ತಂಗಿದ್ರಿಗೂ ಮಾಡುವ ಈ ಜೋಡಿಜೀವಿಗಳ ಪರಿಶುಕ ಹಾಗೂ ಮಾಡುವ ಮಾಡುವ ಮೊದಲಿಗೆ ಸಂಸ್ಥಾಂಗ ನಮಸ್ಕಾರ ನಮಸ್ಕಾರ ಪರ್ಸುಳಿದು ಮಾತು ನಂದು ಮಾತ ಏನೇ ಆಗ್ಲಿ ಜೀವಕ್ ಜೀವ ಹೋಗ್ಲಿ ಪ್ರಾಣಿ ದೋಸ್ತಿ ಬಂದ್ರೆ ಒಗ್ಗಟ್ಟಾಗಿ ಎದುರಿಸ್ತೀವಿ ಒಗ್ಗಟ್ಟಾಗಿ ಅನುಭವಿಸ್ತೀವಿ ಮದುವೆ ಇರ್ಲಿ ಇರಲಿ ಮೊನ್ನೆ ತಲೆ ಹೊಡೆದಾಗ ನನ್ನ ಸ್ವಾಸಿ ಕಳಿಸಿದ್ರು ಒಂದ ಒಂದು ಫೋನ್ ಮಾಡಿ ಮಮ್ಮ ನಮಗ ಇರಿ ಇನ್ ಮೊನ್ನೆ ಅಲ್ಲಿ ಸ್ಥಳೀಯ ಕರಾವಿದ್ರನ್ನ ಅವಕಾಶ ಕೊಡ ಹೇಳಿದ್ಮೇಲೆ ಅವ್ರು ನಾನು ಕೇಳಿ ಸ್ವಾಗತರು ಅವಾಗ ಒಂದು ಮಾತು ಐತಿ ಮಮ್ಮ ನಮ್ಗೆ ಹಿಂಗ್ ಮನೆ ಆಗ್ತೇಕ ಈಗ ಸದ್ಯ ಗಾಡಿ ಐತಿ ತಕ್ಕೊಂತಕ್ಕರಂತ ನನಗಂತ ಅಂದ ನನಗೆ ಸಾವಿರ ಹಾನಿ ಅಷ್ಟು ಧೈರ್ಯದಂತು ಅಂಥ ಕಲಾವಿಗೆ ನನಗೆ ಸಿಗ್ತಾರೆ ಅದೇ ರೀತಿ ಇದು ನನ್ನ ಜೀವ ಐವ ಇದು ನಮ್ಮ ಜೊತೆ ಕೂಡಿಕೆ ಅಂತ ಇವತ್ತು ಸಾಕಷ್ಟು ಹೆಸರು ಮಾಡ್ಯಾನ ಅದೊಂದು ಭಾಳ ಖುಷಿ ಐತಿ ಎಲ್ಲೇ ಹೋದ್ರು ನಾವು ಪರಿಶುತ ಖಾತೆ ಕರೆದು ಹೇಳ್ತಾರಲ್ಲ ಯಾಕೋ ಸ್ವಲ್ಪ ಕೊಟ್ಟಾಗ ಇಲ್ಲ ಎಂತೈತಿರ್ ಮ್ಯಾಮ್ ಒಂದು ಕೂಟ ಐತಿ ಬಂದಾಗ ಬೆಳೆ ಬೆಳಸೆಲ್ಲ ಕಾರ್ಯಕ್ರಮ ಮಾಡ್ಯಾನ ಸೊ ಹಾಗಾಗಿ ಇಲ್ಲ ನಿಜ